ಸರ್, ಇದು ಶಾರ್ಟ್ ಮೂವಿ ಅನ್ಸ್ಲಿಲ್ಲ, ಇದೊಂದು ದೊಡ್ಡ ಮಟ್ಟದ ಸಿನಿಮಾ ಮಾಡಿದ್ರೆ ಚೆನ್ನಾಗಿರ್ತಿತ್ತು ಅನ್ಸ್ತು. ಯಾಕೆಂದ್ರೆ ಈ ಸಿನಿಮಾದಲ್ಲಿ ಬರುವಂತ ಪಾತ್ರಗಳಿಗೆ ಅವ್ರು ತುಂಬಾ ಅದ್ಭುತವಾಗಿ ಜೀವ ತುಂಬಿದ್ದಾರೆ. ಜೊತೆಗೆ ಪ್ರಾಪರ್ಟಿ ಯೂಸ್ ಮಾಡಿರೋದಾಗಿರ್ಬೋದು, ಆ ಲೊಕೇಶನ್ ವೈಸಸ್ ಆಗಿರ್ಬೋದು. ಯಾಕಂದ್ರೆ ಇವತ್ತಿನ ಕಮರ್ಷಿಯಲ್ ಸಿನಿಮಾಗಳ ತರ ಇಲ್ಲ, ಅಂದ್ರೆ ಆ ಕತೆಗೆ ಏನ್ ಬೇಕೋ ಅದನ್ನ ಪ್ರಾಪರ್ಟಿಯಿಂದ ಹಿಡಿದು, ಮೇಕಪ್ ಇಂದ ಹಿಡಿದು, ಕಾಸ್ಟ್ಯೂಮ್ ಇಂದ ಹಿಡಿದು, ಮತ್ತೆ ಡೈರೆಕ್ಷನ್ ಟೀಮ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಅದ್ಭುತವಾಗಿ ಮೂಡ್ ಬಂದಿದೆ. ಸೊ ಈ ಸಿನಿಮಾ ತಂಡಕ್ಕೆ ನಾನೇನ್ ವಿಶ್ ಮಾಡ್ತೀನಿ ಅಂದ್ರೆ, ಅವ್ರಿಗೆ ಇನ್ನೂ ಒಂದು ದೊಡ್ಡ ಸಿನಿಮಾ ಮಾಡ್ಲಿಕ್ಕೆ ಆಶೀರ್ವಾದ ಸಿಗ್ಲಿ ರಾಯರ ಕಡೆಯಿಂದ ಅಂತ ಹೇಳ್ತೀನಿ. ಯಾಕಂದ್ರೆ ಒಳ್ಳೆ ಟೀಮು, ಒಳ್ಳೆ ವರ್ಕ್ ಇದೆ. ಸೊ ನನ್ಗೆ ಈ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಆಗಿರ್ಬೋದು, ಇದನ್ನೆಲ್ಲ ನೋಡ್ತಿದ್ರೆ ನಾನು ಯಾವ್ದೋ ಶಾರ್ಟ್ ಮೂವಿ ನೋಡ್ತಿದ್ದೀನಿ ಅಂತ ಅನ್ಸ್ಲಿಲ್ಲ. ಯಾಕಂದ್ರೆ ಇವತ್ತು ಯೂಟ್ಯೂಬ್ ಅಲ್ಲಿ ಆಗಿರ್ಬೋದು ತುಂಬಾ ಸಿನಿಮಾಗಳು ಬರ್ತಾನೆ ಇದೆ. ಆದ್ರೆ ಇದನ್ನ ಥಿಯೇಟರ್ ಅಲ್ಲಿ ನೋಡಿದಾಗ ಇದೊಂದು ದೊಡ್ಡ ಸಿನಿಮಾದ ಮಟ್ಟಿಗೆ ಇದೆ. ಸೊ ಆಲ್ the best ಎಲ್ಲ ಈ ಫುಲ್ ಟೀಮ್ಗೆ ಒಳ್ಳೇದಾಗಲಿ. Thank you.
Sir, ಪಾತ್ರದ ತಯಾರಿ ಅಂತ ಬಂದ್ರೆ ಎಕ್ಸ್ಪೆಷಲಿ ನನ್ನ ಹೆಸರು ಬಂದ್ಬಿಟ್ಟು ದರ್ಶ್ ಅಂತ. ನಾನು ಇವತ್ತು ಒಂದು ಸಿನಿಮಾದಲ್ಲಿ ಒಂದು ಸರ್ ಎಂ ವಿ ಅಂದ್ರೆ ವಿಶ್ವೇಶ್ವರಯ್ಯ ಅವ್ರದ್ದು ಬಾಲ್ಯದ ಕ್ಯಾರೆಕ್ಟರ್ ಮಾಡಿದೀನಿ. ಈ ಒಂದು ಕ್ಯಾರೆಕ್ಟರ್ ಮಾಡ್ಬೇಕಾದಾಗ ನನಗೆ ಡೈರೆಕ್ಟರ್ ಅವ್ರ ಜೊತೆ ನಾವು ಡಿಸ್ಕಸ್ ಮಾಡಿದ್ವಿ. ಸೊ ಸಿನಿಮಾ ಆಕ್ಚುಲಿ ಕತೆ ನಾನು ಯೋಚನೆ ಮಾಡಿದಾಗ ಈ ಸಿನಿಮಾ ಮಾಡ್ಬೇಕು ಅಂತ ನಾನು ನಿರ್ದೇಶಕರ ಜೊತೆ ಡಿಸ್ಕಸ್ ಮಾಡಿದಾಗ ಅವ್ರು ಅದೇ ಹೇಳ್ತಾ ಇದ್ವಿ, ನಾವು ಆ ಪೀರಿಯಡಿಗೆ ಮಾಡ್ಬೇಕು. ಸೊ ನಾನು ಸ್ವಲ್ಪ ವೆಯ್ಟು 75 ಇದೆ. ಅವ್ರು ಹೇಳಿದ್ರು ಇಲ್ಲ ಮಿನಿಮಮ್ ನೀನ್ 60 kg ಅಂತ ಹಾಕ್ಬೇಕು, ಅಟ್ಲೀಸ್ಟ್ 58 60 ಆದ್ರೆ ಅಟ್ಲೀಸ್ಟ್ ಆ ಏಜಿಗೆ ರಿಲೇಟೆಡ್ ಆಗಿ ಕಾಣಿಸ್ತೀರಾ ಅಂತ. ಸೊ ನಾನು ಅದಕ್ಕೋಸ್ಕರ ಮತ್ತೆ ಒಂದು 6 ಮಂತ್ಸ್ ಟೈಮ್ ತಗೊಂಡು ಡಯಟ್ ಮಾಡಿ ಮತ್ತೆ ಒಂದು 15 kg ಕಡಿಮೆ ಆಗ್ಬೇಕಾಯ್ತು. ಸೊ 15 kg ಕಡಿಮೆ ಆಗಿ ಈ ಸಿನಿಮಾ ಮಾಡಿದ್ದು. ಅದ್ರ ರಿಸಲ್ಟ್ ನಿಮ್ ಮುಂದೆ ಇದೆ, ಹೇಗಿದೆ ಸಿನಿಮಾ ಅನ್ನೋದು ಎಲ್ಲ ನೀವು ನೋಡಿದೀರಾ. ಆಕ್ಚುಲಿ ನೀವು ಹೇಳ್ಬೇಕಾಗುತ್ತೆ ಸಿನಿಮಾ ಹೇಗ್ ಕಾಣಿಸ್ತಿದೆ, ಹೇಗ್ ಬಂದಿದೆ ಅಂತ.
ನೀವು ಪಾತ್ರ ಮಾಡೋಕ್ ಮುಂಚೆ ಸರ್ ಎಂ ವಿಶ್ವೇಶ್ವರಯ್ಯ ಅವ್ರ ಬಗ್ಗೆ ಏನಾದ್ರು ತಿಳ್ಕೊಂಡಿದ್ರಾ ತಾವು? ಅವ್ರ ಬಗ್ಗೆ ಏನಾದ್ರು ಸ್ಟಡಿ ಮಾಡಿದ್ರ ಹೇಗೆ?
ಸ್ವಲ್ಪ ಸೈಲೆಂಟ್
ಹೌದು ಸರ್, ಹೌದು. ಯಾಕೆಂದ್ರೆ ಈಗ ಒಬ್ಬ ಇಂಥ ಮಹಾನ್ ವ್ಯಕ್ತಿ ಕಥೆನ ನಾವು ತಗೊಂಡಿದ್ದಾಗ್ಲೇ ನಮಗೆ ಒಂದು ಭಯ ಸ್ಟಾರ್ಟ್ ಆಗಿರುತ್ತೆ, ಹೆಂಗಪ್ಪ ಈ ಒಂದು ಕಥೆನ ನಾವು ಪ್ರೆಸೆಂಟ್ ಮಾಡೋದು, ಹೇಳೋದು, ಮತ್ತೆ ಅದ್ರಲ್ಲಿ ನಾನ್ ನಟಿಸ್ಬೇಕು ಅಂತ ಯೋಚನೆ ಮಾಡಿದಾಗ ಹೇಳೋದು ಒಂದು ದೊಡ್ಡ ವಿಚಾರ. ಬಟ್ ಅದ್ರಲ್ಲಿ ನಾನು ಒಬ್ಬ ನಟಿಸಿ ಅದನ್ನ ಜನಕ್ಕೆ ಮುಟ್ಟಬೇಕಲ್ಲ, ಅದನ್ನ ಮನ ಮುಟ್ಟಿಸೋದಿದೆಯಲ್ಲ, ಅದು ತುಂಬಾ ದೊಡ್ಡ ವಿಷಯ. ಆ ಟೈಮಲ್ಲಿ ನನಗೆ ಅನ್ಸ್ತಾ ಇತ್ತು ಹೆಂಗೆ ಅವ್ರು ಯಾವ ತರ ಅವ್ರು ಏನ್ ಬಿಹೇವ್ ಮಾಡ್ತಾ ಇದ್ರು, ಅವರು ಆಕ್ಟಿವಿಟಿನ ನಾವು ಲೈವ್ ಆಗಿ ಎಲ್ಲೂ ನೋಡಿಲ್ಲ. ಯಾಕಂದ್ರೆ ಅವ್ರ ಚೈಲ್ಡ್ಹುಡ್ ನಾವು ಕಣ್ಣಾರೆ ನಾವು ಯಾವತ್ತೂ ತುಂಬಿಕೊಂಡಿಲ್ಲ. ಸೊ ಅದಕ್ಕೋಸ್ಕರ ಬುಕ್ಗಳನ್ನ ಓದಕ್ ಸ್ಟಾರ್ಟ್ ಮಾಡಿದ್ವಿ. ಆ ಬುಕ್ಗಳನ್ನ ಓದ್ತಾ ಓದ್ತಾ ಏನಾಗ್ತಾ ಇರುತ್ತೆ ಅಂದ್ರೆ ನಮಗೆ ಆ ಒಂದು ಕಥೆಯಲ್ಲಿ ಮತ್ತೆ ಆ ಒಂದು ಜೀವನದಲ್ಲಿ ನಾವು ಮುಳುಗಕ್ ಇಷ್ಟಪಡ್ತೀವಿ. ಅಂದ್ರೆ ನಾವು ಆ ಟೈಮಲ್ಲಿ ಹೇಗಿದ್ರು ಅದನ್ನ ನಾವು ಫೀಲ್ ಮಾಡಕ್ ಸ್ಟಾರ್ಟ್ ಆದಾಗ ನನಗೆ ಅದು ಅನ್ಸ್ತಾ ಇತ್ತು, ಇವ್ರು ಇದೇ ತರ ಏನೋ ಬಿಹೇವ್ ಮಾಡ್ತಾ ಇದ್ರು ಅಂತ ಅನ್ಸುತ್ತೆ ಅಂತ. ಸೊ ನಾನು ಆ ತರ ಒಂದು ನಾನು ಯೋಚನೆ ಮಾಡಿ ನಾನು ಆ ಒಂದು ಕ್ಯಾರೆಕ್ಟರ್ಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಜೀವ ತುಂಬಕ್ಕೆ ನಾನು ಪ್ರಯತ್ನ ಪಟ್ಟಿದ್ದೀನಿ ಅಂತ ಅನ್ಕೊಂತೀನಿ. ಬಟ್ ಯಾಕಂದ್ರೆ ಅಷ್ಟು ಅವ್ರದ್ದು 100ಕ್ಕೆ 100% ನಾನು ಅವರಿಗೆ ಜೀವ ತುಂಬಿದ್ದೀನಿ ಅಂತ ನಾನು ಹೇಳಲ್ಲ. ಯಾಕಂದ್ರೆ ಅಂತ ಮಹಾನ್ ವ್ಯಕ್ತಿ ನಟಿಸಿರೋ ಆ ಒಂದು ಪಾತ್ರ ಕೊಟ್ಟಿ ತಗೊಂಡಿರೋದೇ ನನಗೊಂದು ದೊಡ್ಡ ಜವಾಬ್ದಾರಿ. ಅದನ್ನ ನಾನು ಸಾಧ್ಯವಾದಷ್ಟು ಅಚ್ಚುಕಟ್ಟಾಗಿ ಮಾಡಿದ್ದೀನಿ ಅಂತ ನನಗೆ ಒಂದು ನಂಬಿಕೆ ಇದೆ.
Thank you.
Thank you, thank you so much. Cinema 17ನೇ, sorry, cinema ಬಂದ್ಬಿಟ್ಟು ಇದೇ ತಿಂಗಳು 13ನೇ ತಾರೀಕು ಗಲಾಟೆ ಬಾಯ್ಸ್ ಯೂಟ್ಯೂಬ್ ಚಾನಲ್ ಅಲ್ಲಿ ರಿಲೀಸ್ ಆಗ್ತಾ ಇದೆ. ದಯಮಾಡಿ ಎಲ್ಲರೂ ಕೂಡ ನಮ್ಮ ಸಿನಿಮಾನ ನೋಡಿ, ಹರಿಸಿ ಹಾಗೂ ಎಲ್ಲರಿಗೂ ಕೂಡ ಹಂಚ್ಕೊಳ್ಳಿ. Thank you, thank you so much.
Actually ಇದು ಪ್ರೌಡ್ ಮೂಮೆಂಟ್ ನನಗೆ. ನನ್ನ ಟೀಮಿಂದ ಇಷ್ಟು ಚೆನ್ನಾಗಿ ಬಂದಿದೆ. So it's a team effort ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಫಸ್ಟ್ ಆಫ್ ಆಲ್ ಇಲ್ಲಿ ಬಂದಿರೋರು ಎಲ್ರಿಗೂ thanks. ಆಮೇಲೆ ಈ ಟೈಮಲ್ಲಿ ಆ್ಯಕ್ಚುಲಿ ನಾನು ಹೇಳ್ದಂಗೆ ನಮ್ಮ ಅಪ್ಪ ಅಮ್ಮನ ನಾನು ನೆನೆಸ್ಕೊಳ್ತೀನಿ. ಇಲ್ಲಿ ಈ ಲೆವೆಲಲ್ಲಿ ಇವತ್ತು ನಾನು ನಿಂತಿದ್ದೀನಿ ಅಂದರೆ ನಮ್ಮ ತಂದೆ ತಾಯಿ ಗೀತಾ ಕೃಷ್ಣಮೂರ್ತಿ ಅವ್ರ ಆಶೀರ್ವಾದನೇ ಮೇಯ್ನ್ ಕಾರಣ, ಅವರಿಂದನೇ ನಾನು. ಅದಾದಮೇಲೆ ಇಲ್ಲಿ ಬಂದಿರುವಂಥ ಎಲ್ಲ ಗೆಸ್ಟ್ಗಳು, ಜನರು ಎಲ್ಲರಿಗೂ. ಆಮೇಲೆ ನಿಮಗೆ ಫಸ್ಟ್ ನಿಮಗೆ ಪ್ರಾಮುಖ್ಯತೆ ನಮ್ಮ ಕಡೆಯಿಂದ ಮೊದಲಿರಬೇಕು. ಯಾಕಂದ್ರೆ ನೀವಿಲ್ಲ ಅಂದ್ರೆ ಬಹಳ ಕಷ್ಟ. ಯಾರೇ ಬೆಳಿಬೇಕಾದ್ರೂ ಅಷ್ಟೇ, ನೆಕ್ಸ್ಟ್ ಲೆವೆಲ್ಗೆ ರೀಚ್ ಆಗ್ಬೇಕಾದ್ರೂ ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ ಯಾವಾಗಲೂ ಇರಬೇಕು. So press is very much important. ಆಮೇಲೆ ಈ ಶಾರ್ಟ್ ಮೂವಿ ಬಂದು ತುಂಬಾ ವರ್ಷದಿಂದ ಪ್ಲಾನ್ ಮಾಡ್ತಾ ಇದ್ವಿ ನಾವು. ಬಟ್ ಇದನ್ನ ಸ್ಮಾಲ್ ಸ್ಕೇಲಲ್ಲಿ ಅಂದ್ರೆ ಶಾರ್ಟ್ ಆಗಿ ಮಾಡೋದಕ್ಕಿಂತ ದೊಡ್ಡ ಮೂವಿ ಮಾಡೋಣ ಅಂತಾನೆ ಪ್ಲಾನ್ ಇದ್ದಿದ್ದು. ಬಟ್ ಆಗ್ಲಿಲ್ಲ, ಬಜೆಟ್ ಕನ್ಸ್ಟ್ರೆಂಟ್ ಇದ್ದಿದ್ರಿಂದ ಆಗ್ಲಿಲ್ಲ. ಶಾರ್ಟ್ ಮೂವಿಗೆ ಸ್ಟಿಕ್ ಆನ್ ಆಗ್ಬೇಕಾಯ್ತು. ಆಗ ನಮ್ಮ ಡೈರೆಕ್ಟರ್ RR ಅವ್ರ ಡೈರೆಕ್ಷನ್ ಅಲ್ಲಿ ಈ ಮೂವಿ ಮಾಡೋಣ ಅಂತ ಡಿಸೈಡ್ ಮಾಡಿ ಸ್ಕ್ರಿಪ್ಟ್ ಎಲ್ಲ ರೆಡಿ ಮಾಡಿ, ಒಂದೇ ಫಸ್ಟ್ ಟೈಮ್ ಸ್ಕ್ರಿಪ್ಟ್ ರೆಡಿ ಆದಾಗ it was very flat. ಆವಾಗ ನಾವು ಸ್ವಲ್ಪ ಚೇಂಜಸ್ ಬೇಕು ಅಂತ ಹೇಳಿದಾಗ ಇಮಿಡಿಯೇಟ್ಲಿ ಅಂದ್ರೆ ವಿದಿನ್ ಫ್ಯೂ ಅವರ್ಸ್, ಬೆಳಗ್ಗೆ ಹೇಳಿದ್ದು ಸಾಯಂಕಾಲ ಅಷ್ಟೊತ್ತಿಗೆ ಅಪ್ಗ್ರೇಡೆಡ್ ವರ್ಷನ್ನ ರೆಡಿ ಮಾಡಿಕೊಂಡು ಡೈರೆಕ್ಟರ್ ಬಂದಿದ್ರು. So that shows the involvement, commitment, dedication ಮತ್ತೆ ಆ ಪ್ಯಾಷನ್ ಅಂತಾರಲ್ಲ ಡೈರೆಕ್ಷನ್ ಅದನ್ನು ತೋರಿಸುತ್ತೆ. ಅದರಿಂದ it started slowly. ಆಮೇಲೆ ಈ ಟೀಮಲ್ಲಿ ಕೆಲಸ ಮಾಡಿರುವಂಥ ಪ್ರತಿಯೊಬ್ಬರು ಟೆಕ್ನಿಷಿಯನ್ಸ್, ಕ್ಯಾಮ್ರಾಮ್ಯಾನ್ ಜಗ್ಗ ಆಗಿರ್ಬೋದು, ನಮ್ಮ lyricist and music director Gautam and Franklin, costume designers Gayatri Saurabha, ನಾನು, ಮಾದೇವ, RR and Darshan, art ಡಿಪಾರ್ಟ್ಮೆಂಟಲ್ಲಿ ನನ್ನ ಕಸಿನ್ ಜಯಶಂಕರ್ ಕೊಂಡ, ಎಲ್ಲರೂ ಕಾಂಟ್ರಿಬ್ಯೂಷನ್ ತುಂಬ ಇದೆ. ಆಮೇಲೆ ಈ ಶಾರ್ಟ್ ಮೂವಿಗೆ ಹೆಲ್ಪ್ ಮಾಡಿರುವಂತಹ ಸರ್ಕಾರಿ ಸ್ಕೂಲ್ ತಿಪ್ಟೂರಲ್ಲಿರೋದು, ನಮ್ಮ ದರ್ಶ್ ಮೇನ್ ಲೀಡ್ ಮಾಡಿದಾರಲ್ಲ ಅವರ ಅಜ್ಜಿ ಮನೆ, ಅಲ್ಲೇ ನಾವು ಶೂಟಿಂಗ್ ಮಾಡಿದ್ದು. ಅವ್ರ ಪ್ರೋತ್ಸಾಹ ಎಲ್ಲ ತುಂಬಾ ಚೆನ್ನಾಗಿರೋದ್ರಿಂದ ಇದು ಆಗಿದೆ. Next, yes, we are planning for a big project. Let see how it works ಅಂತ ಅತಿ ಶೀಘ್ರದಲ್ಲೇ ಮುಹೂರ್ತ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಎಲ್ಲ ಕೂಡ ಬಂದ್ರೆ 100% ಮಾಡೇ ಮಾಡ್ತೀವಿ. ಅದು ಹೇಳಿ ಹೇಳಿ ಪೋಸ್ಟ್ಪೋನ್ ಆಗ್ತಾನೇ ಇದೆ ನಮ್ಮ ಟೀಮ್ ಜೊತೆ. ಆಮೇಲೆ ಇದು ಶಾರ್ಟ್ ಮೂವಿ ಆದ್ಮೇಲೂ ಲಾಸ್ಟಲ್ಲಿ ಒಂದು ಸ್ಲೈಡ್ ಹಾಕಿ ಅಪ್ಕಮಿಂಗ್ ಪ್ರಾಜೆಕ್ಟ್ ಬಗ್ಗೆ ಅಂತ ಹೇಳಿದೆ. I don't know by mistake or lethargic ಆಗಿ ಅದನ್ನ ಮಿಸ್ ಮಾಡಿದ್ದಾರೆ ಅನ್ಸುತ್ತೆ, ಬಟ್ ಇವಾಗಲೇ ಅದಕ್ಕೆ ಅನೌನ್ಸ್ ಮಾಡ್ತಾ ಇದ್ದೀನಿ. ಅಟ್ ಲಾಸ್ಟ್ ತುಂಬಾ ಧನ್ಯವಾದಗಳು ನಿಮಗೆ. ಆಮೇಲೆ ವರ್ಡ್ ಆಫ್ ಮೌತ್ ಯಾರ್ಯಾರು ನೋಡ್ತಾರೋ ಅವರೆಲ್ಲ ಅದನ್ನ ಹಾಗೆ ಅವರ ಫೀಡ್ಬ್ಯಾಕ್ ಕೊಟ್ರೆ ಸಾಕು. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದಕ್ಕಿಂತ ಫೀಡ್ಬ್ಯಾಕ್ ಕೊಟ್ಟರೆ ಒಳ್ಳೇದು.
Thank you. Thank you sir.
Film ಎಲ್ಲರೂ ಮಾಡ್ತಾರೆ, ಶಾರ್ಟ್ ಮೂವಿ ಎಲ್ಲರೂ ಮಾಡ್ತಾರೆ. ಆದರೆ ನಾನು ಒಂದು ಕಂಟೆಂಟ್ ಇಟ್ಕೊಂಡು ಮಾಡ್ತೀನಿ. ನಾವು ಮಾಡೋ ಕಂಟೆಂಟು ಬೇರೆಯವರಿಗೆ ಒಳ್ಳೇದಾಗಬೇಕು, ಮೆಸೇಜ್ ಆಗಬೇಕು. ನಾವೇನು ಮೆಸೇಜ್ ಸಮಾಜಕ್ಕೆ ಕೊಡ್ತೀವಿ ಅನ್ನೋದು ಇಂಪಾರ್ಟೆಂಟು. ನಮ್ಮಿಂದ ಎಷ್ಟು ಜನ ಉದ್ಧಾರ ಆಯ್ತಾರೆ ಅನ್ನೋದು ಸೆಕೆಂಡ್ರಿ. ಆದರೆ ನಾವು ಕಂಟೆಂಟ್ ಕೊಡೋದ್ರಿಂದ ಎಷ್ಟು ಜನ ಇನ್ಸ್ಪೈರ್ ಆಯ್ತಾರೆ, ಅದರಿಂದ ಬದಲಾಯ್ತಾರೆ, ಸಮಾಜ ಯಾವ ಕಡೆ ಹೋಗ್ತದೆ. ಈಗ ನೋಡ್ತೀರಾ ನೀವು, ಎಲ್ಲ ಫೋನ್ ಬಂದಮೇಲೆ ಟಿಕ್ ಟಾಕು, ಅದಾದ್ಮೇಲೆ ಮೊಬೈಲಲ್ಲೇ ಎಲ್ಲ ಇರ್ತಾರೆ. ಎಜುಕೇಷನ್ ಬಗ್ಗೆ ಇಂಪಾರ್ಟೆನ್ಸ್ ಯಾರು ಕೊಡ್ತಾ ಇಲ್ಲ. ಈಗ ಓದು ಅಂದ್ರೆ ಓದ್ತೀನಿ ಆಮೇಲೆ ಅಂತ. ಅದೇ ಆಗಿನ ಕಾಲದಲ್ಲಿ ಎಜುಕೇಷನ್ ಅಂದ್ರೆ ಏನು ಇಂಪಾರ್ಟೆಂಟ್, ಎಜುಕೇಷನ್ ಮಾಡೋಕ್ಕೆ ಏನು ಕಷ್ಟ ಬಿದ್ರು, ಹೇಗೆ ಏನೆಲ್ಲ ಕಷ್ಟಗಳಿತ್ತು ಅಂತ ನಾವು ಸ್ಕೂಲ್ ಮಕ್ಕಳಿಗೋಸ್ಕರ, ಸ್ಕೂಲ್ ಈಗಿನ ಪ್ರಜೆಗಳೇ ಈಗಿನ ಮಕ್ಕಳೇ ಮುಂದಿನ ಪ್ರಜೆಗಳಂತಾರಲ್ಲ, ಅದಕ್ಕೋಸ್ಕರ ಮಕ್ಕಳಿಗೋಸ್ಕರ ಮಾಡಿರೋದು. ಪ್ರತಿಯೊಬ್ಬ ಮಕ್ಕಳು ನೋಡಿ ಇನ್ಸ್ಪೈರ್ ಆಗಿ ಏನಾರು ನಾಳೆ ಏನಾರೋ ಒಂದು ಆಗ್ಬೋದು, ಒಳ್ಳೇದಾಗ್ಲಿ ಅಂತ ಎಲ್ಲರಿಗೂ ಮಾಡ್ತಾ ಇರೋದು. ಈಗ ನಾವು ಪ್ರೊಡ್ಯೂಸರ್ ದುಡ್ಡು ಹಾಕ್ತವ್ರೆ ಅಂದ್ರೆ ಒಂದು ಕಂಟೆಂಟ್ ಇಟ್ಕೊಂಡು ಮಾಡ್ಬೇಕು. ನಾನು ಫಿಲ್ಮ್ ಮಾಡ್ತೀನಿ, ಡಬಲಿಂಗ್ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅನ್ನೋದು ತಪ್ಪು. ಅದೆಲ್ಲ ಮಾಡೋರು ಮಾಡ್ತಾರೆ. ಆದರೆ ನಮ್ಮಂತೂ ಕಂಟೆಂಟು ಜನರಿಗೆ ಏನು ತಿಳಿಸ್ತೀವಿ, ನಮ್ಮಿಂದ ಜನರಿಗೆ ಏನು ಕೊಡ್ತಾ ಇದೀವಿ ಅನ್ನೋದು ಇಂಪಾರ್ಟೆಂಟು. ಜನರು ಇಷ್ಟಪಟ್ಟರೆ ನಾವು ಗೆದ್ದಂಗೆ, ನಮ್ಮ ಪ್ರೊಡ್ಯೂಸರ್ನ ನಾವು ಸೇವ್ ಮಾಡ್ದಂಗೆ. Thank you.